ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕಾಯಿ ತೋರಿಸ್ತೀನಿ. ಇವು ಬ್ಯಾಲ್ದಕಾಯಿ ಅಂತಾರೆ. ಎಲ್ಲಾರು ಅಡಿಯಾಗಿ ಇತ್ತಪ್ಪ ಅಂದ್ರೆ ಇದನ್ನು ಕುರಿಗಳಿಗೆ ತಿನ್ನಿಸ್ಬೇಡಿ ಸ್ನೇಹಿತರೆ. ಕುರಿಗಳಿಗೆ ತಿನ್ನಿಸಿದ್ರೆ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ, ನಮ್ಮ ಕುರಿ ಹೆಂಗಾಗ್ಯಾವ ಅಂತ. ನಿಮಗೂ ಈ ಥರ ನಿಮಗೂ ಒಳ್ಳೇದಾಗಲಿ ಅಂತ ನಿಂದ ವಿಡಿಯೋ ಮಾಡಕ್ಕಂತೀನಿ ಸ್ನೇಹಿತರೆ. ನೋಡಿರಿ, ಆ ಗಿಡನ ತೋರಿಸ್ತೀನಿ ನಿಮಗೆ. ಗಿಡ ಹಿಂಗಿರುತ್ತೆ ನೋಡ್ರಿ, ಬ್ಯಾಲ್ದ ಗಿಡ ಅಂತಾರೆ ಇದಕ್ಕೆ. ನೋಡಿ ಸ್ನೇಹಿತರೆ, ಹಿಂಗೈತೆ, ಮುಳ್ಳು ಮುಳ್ಳು ಇರ್ತೈತಿ. ಇನ್ನೇನ್ರ ಕುರಿ ಇದ್ರ ಕಾಯಿ ತಿಂತಂದ್ರೆ ಸ್ನೇಹಿತರೆ, ಕುರಿ ಸತ್ತೋಕವು, ಉಳಿಯಂಗಿಲ್ಲ, ಉಸಿರಾಡಂಗಿಲ್ಲ. ಅದು ಉಸಿರಾಡ್ಲಾರ್ದಂಗೆ ಈ ಕುರಿ ಸತ್ತೋಗುತ್ತೆ ಸ್ನೇಹಿತರೆ ತಿಂತಪ್ಪ ಅಂದ್ರೆ. ನೋಡ್ಬೋದು ನೀವು, ಈ ಥರ ಇರ್ತಾವೆ ಕಾಯಿ, ನೋಡ್ಕೇರಿ. ಆ ಕುರಿನ ತೋರ್ಸ್, ನಮ್ಮ ಕುರಿ ತಿಂದು ಹೆಂಗಾಗ್ಯಾವಂತ ಸ್ನೇಹಿತರೆ ನಿಮಗೆ. ಇದನ್ನು ಸ್ನೇಹಿತರೆ, ಬಟ್ಟಿ ಸರ ಇಳ್ಸಕ್ಕೆ ಬ್ಯಾಲ ಚಕ್ಕಿ ಬಡ್ಡಿ ಇದು ಕೊಯ್ಕೊಂಡು ಹೋಕಾರ ಸ್ನೇಹಿತರೆ. ಆ ಬಟ್ಟಿ ಸರ ಕುಡಿದ್ರೆ ಮನುಷ್ಯರು ಉಳಿಗಿಲ್ಲ. ಹಂಗೆ ಕುರಿ ಇಂಥ ಕಾಯಿ ತಿಂದ್ರೆ ಕುರಿ ಉಳಿಯೋಗಿಲ್ಲ ಸ್ನೇಹಿತರೆ. ನಮ್ಮ ಕುರಿ ಒಂದು ಮೂರು ಕುರಿ ತಿಂದ್ಬಿಟ್ಟು ಕಳಲಿ ಹೋಗಿ. ಆ ಕುರಿ ಹೆಂಗಾಗ್ಯಾವ ಅಂತ ತೋರಿಸ್ ನಿಮ್ಗೆ. ಈ ಗಿಡನ ಬೇಸ್ ನೋಡ್ಕೇರಿ ನೀವು. ಇದೇ ಥರ ಎಲ್ಲರ ಗಿಡ ಇತ್ತಂದ್ರೆ ಆ ಕಾಯಿಗೆ ಬಿಡ್ಬೇಡ್ರಿ ಸ್ನೇಹಿತರೆ. ಆದಷ್ಟು ಈ ಬ್ಯಾಸಿಗೆಯಲ್ಲಿ ಭಾಳ ಕಾಯಿ ಎಲ್ಲಿ ಬೇಕಲ್ಲಿ ಬಿದ್ದಿರ್ತವೆ. ಈ ದಿನದಾಗ ಭಾಳ ಇವು ಕಾಯಿ ಆಗೋದು. ಈಗ ಒಣ ಕಾಯಿ ಆಗಿಬಿಟ್ಟಿರ್ತಲ್ಲ ಸ್ನೇಹಿತರೆ, ಅದು ಕುರಿ ಓಡಾಡಿ ಹೋಗಿ ತಿಂದು ಬಿಡ್ತೈತಿ. ತಿಂದು ಹೊಟ್ಟೆ ಉಬ್ಸ್ಕೊಂಡ್ ಇರ್ತಾವೆ ಸ್ನೇಹಿತರೆ. ಅದಕ್ಕೆ ಯಾವ ಔಷಧ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ ನಿಮ್ಗೆ. ನೋಡ್ರಿ, ಇದೇ ಗಿಡ ಬೇಸ್ ನೋಡ್ಕೇರಿ. ಈ ಗಿಡದ ಕಾಯಿ ತಿಂದ ಮೇಲೆ ಯಾವ ಔಷಧ ಮಾಡ್ಬೇಕು ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೆ ನೋಡ್ರಿ. ನಮ್ಮ ಕುರಿನ ತೋರಿಸ್ತೀನಿ ಸ್ನೇಹಿತರೆ, ಈ ಗಿಡ ಕಾಯಿ ತಿಂದು ಹೆಂಗೈವ ಅಂತ. ನೋಡಿ ಸ್ನೇಹಿತರೆ, ಬೇಸ್ ನೋಡ್ಕೇರಿ, ಕಾಯಿ ಇವ ಕಾಯಿ ಹಿಂಗಿರ್ತವೆ ನೋಡ್ರಿ ಕಾಯಿ ಇವು. ಕುರಿ ತಿಂದು ಮೂರು ಕುರಿ ಹೊಟ್ಟೆ ಬೇಸ್ ಸ್ನೇಹಿತರೆ. ತೋರಿಸ್ತೀನಿ ನಿಮ್ಗೆ ಹೆಂಗಯ್ಯ ಕುರಿ ಅಂತಂದೇಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಐತಲ್ಲ ಇದು ಆಡ, ಹೊಟ್ಟೆ ತುಂಬ ತಿಂದೈತಿ, ಹೊಟ್ಟೆ ಬಿಕ್ಕಿಂತೈತಿ. ಇದಕ್ಕೆ ಔಷಧ ಮಾಡೋದು ಹೇಳ್ತೀನಿ ನಿಮ್ಗೆ.
ಅರ್ಧ ಅರ್ಧ ಅರ್ಧ.
ನೋಡ್ರಿ, ಯಾರೇ ಬ್ಯಾಲ್ಕಾಯಿ ತಿಂತಪ್ಪ ಅಂದ್ರೆ ಈ ನಮೂನಿ ಸೊಂಡಿ ಇಳಿಕೆ ನಿಂತಿರ್ತಾವೆ ಸ್ನೇಹಿತರೆ. ಹೊಟ್ಟೆ ಉಬ್ಬಿಟ್ಟಿರ್ತೈತಿ. ನೋಡ್ರಿ ಹೆಂಗೈತಿ ಹೊಟ್ಟೆ. ನೋಡ್ರಿ, ಹಿಂಗೈತಿ ಹೊಟ್ಟೆ ಬಿಡ್ತಾ. ಅದಕ್ಕೆ ಯಾವ ಔಷಧ ಮಾಡ್ಬೇಕಂತ ಹೇಳ್ತೀನಿ. ಕುರಿನ ತೋರಿಸ್ತೀನಿ ನಿಮ್ಗೆ, ಹೊಸ ಕುರಿನ. ನೋಡಿ ಸ್ನೇಹಿತರೆ, ಇದೊಂದು ಆಡು ತಿಂದೈತಿ ಬ್ಯಾಲ್ಕಾಯಿನ. ಇದು ಹೆಂಗೆ ಹೊಟ್ಟೆ ಬೈತಿ ನೋಡ್ರಿ. ನೋಡ್ರಿ, ಇದೊಂದು ತಿಂದೈತಿ ಆಡ, ಇದಕ್ಕೂ ಹೊಟ್ಟೆ ಬೈತಿ ನೋಡ್ರಿ ಹಂಗೆ. ಅದಕ್ಕೆ ಯಾವ ಔಷಧ ಮಾಡ್ಬೇಕಪ್ಪ ಅಂದ್ರೆ ಹೇಳ್ತೀನಿ ನಿಮ್ಗೆ. ಔಷಧ ಒಂದು ಹೆಟ್ಟಿಗೆ ಅದು ಹಾಕಿದಿಟ್ಟಲ್ಲಿ ತಿರ್ಗಾ ಬರ್ಗ ಶಾಡ್ ಸೀನಿ ಸ್ವಚ್ಛ ಆಗ್ತದೆ. ನೋಡಿ ಸ್ನೇಹಿತರೆ, ಔಷಧ ಬ್ಯಾಲ್ಕಾಯಿ ತಿಂದು ಕುರಿಗಳಿಗೆ ಯಾವ ಔಷಧ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಐತಿ ನೋಡ್ರಿ, ಇದು ಕತ್ತಾಳೆ ಅಂತಾರೆ ಅದಕ್ಕೆ. ಏನಿದೆ ರೊಕ್ಕ ಕೊಡ್ತಾರದಲ್ಲ, ಅಡವಿಗಿರ್ತದೆ, ಕತ್ತಾಳೆ ಅಂತಾರೆ. ನಮ್ಮ ಕಡೆ ಕತ್ತಾಳೆ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ನೋಡ್ರಿ, ಇದನ್ನ ಬೇಯಿಸಿ ಜಜ್ಜಿ ಮೂನ್ಯಾಕ ರಸ ಹಿಂಡ್ಬೇಕು ಸ್ನೇಹಿತರೆ. ಅದನ್ನ ಹಿಂಡ ತೋರ್ಸ್ ನಿಮ್ಗೆ ಹೆಂಗೆ ಹಿಂಡ್ಬೇಕಂತಂದು ಹೇಳಿ. ವಿಡಿಯೋ ಕೊನೆವರೆಗೆ ನೋಡ್ರಿ. ಕುರಿ ಎಲ್ಲಿ ಬಿಟ್ಟಿದ್ರಪ್ಪ ಈ ವರ್ಷ? ಕುರಿ ಬ್ಯಾಲ್ಕಾಯಿ ತಿನ್ನಂತಾನೆ ಏನು ಮಾಡ್ಕೊಂಡಿದ್ದೆ?
ಅಲ್ಲಿ ಬೆಳಗ್ ಬಿಟ್ಟಿದ್ವಿ ಅಣ್ಣ. ಇಲ್ಲಿ ನೆಳಗ್ ಫೋನ್ ನೋಡ್ಕೊಂತ ಕುಂತಿದ್ವಿ, ಹೋಗಿ ತಿಂದ್ಬಿಟ್ಟವ ಅಣ್ಣ.
ಈ ವರ್ಷ ಹೊಟ್ಟೆ ಬತ್ತಾನೆ ಏನು ಮಾಡಿದ್ಯಪ್ಪ ನೀನು?
ಏನ್ ಫೋನ್ ನೋಡ್ಕೊಂತ ಕುಂತಿದ್ವಿ ನೋಡಣ್ಣ.
ನೋಡಿ ಸ್ನೇಹಿತರೆ, ಹುಡ್ರನ್ನ ಕಳಿಸಿದಾಗ ಹೇಳಿ ಕಳ್ಸ್ರಿ ಮನ್ಯಾಗ. ಹಿಂಗೈತೆ ಮಾಡ್ತಾ ಇಲ್ಲ ಫೋನ್ ಹಿಡ್ಕೊಂತ ಕುಂದಿರ್ತಾವ, ಕುರಿನ ಸಾಯ ಬಿಡ್ತೇವೆ ಹುಡ್ರ. ಹುಡ್ರನ್ನ ಕಳ್ಸಕ್ಕಿಂತ ಮುಂಚೆ ಬ್ಯಾಸ್ಗೆ ದಿನದಾಗ ಹೇಳಿ ಕಳ್ಸ್ರಿ. ಬ್ಯಾಲ್ಕಾಯಿ ತಿಂತಪ್ಪ ಅಂದ್ರೆ
ಬ್ಯಾಲ್ಕಾಯಿ ತಿಂತೈತೆ ಅಂತ ಗೊತ್ತಿತ್ತು.
ಗೊತ್ತೈತ್ರಿ ನಮ್ಗೆ.
ಹಾಂ, ಹಂಗೈತ್ರಿ ಸ್ನೇಹಿತರೆ. ಹುಷಾರ, ಹುಡ್ರನ್ನ ಕಳ್ಸೋಕ್ಕಿಂತ ಮುಂಚೆ ಹೇಳಿ ಕಳ್ಸ್ರಿ. ನೋಡ್ಬೋದು ಸ್ನೇಹಿತರೆ ನೀವು, ಕುರಿ ಯಾ ನಮ್ನಿ ಹೊಟ್ಟಿ ಬೈತಿ. ಇದು ನಿಂಗೆ ಬಿಡ್ತಪ್ಪ ಅಂದ್ರೆ ಉಸಿರು ಆಡ್ಲಾರ್ದಂಗೆ ಕುರಿ ಸತ್ತು ಹೋಗ್ತದೆ. ನೋಡ್ರಿ ಹೆಂಗೆ ತೆಗ್ತೈತಿ. ಇದು ಕೇಳ್ತೀನಿ ಔಷಧ ಕತ್ತಳಿ ಹೆಂಗೆ ಕುಟ್ಟಿ ಹೆಂಗೆ ಕುಟ್ಟಿ ಹಾಕ್ಬೇಕು ಮೂಗ್ನ್ಯಾಕ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ.
ಅಲ್ಲಿ ಒಂದ್ ಐತಿ ನೋಡ್ಗ ಮರಿ ಆಯ್ತ.
ವಿಡಿಯೋ ಕೊನೆವರೆಗೂ ನೋಡ್ರಿ. ಬ್ಯಾಲ್ಕಾಯಿ ತಿಂದ ಆಡುಗಳಿಗೆ ಆಗಲಿ ಕುರಿಗಳಿಗೆ ಆಗಲಿ ಕತ್ತಳಿ ರಸ ಕುಟ್ಟಿ ಹಿಂಡ್ಬೇಕು ಸ್ನೇಹಿತರೆ.
ಕಲ್ಲರಿ.
ತಂದು ಕತ್ತಾಳಿ ತಗೊಂಡು ಈ ಥರ ಕಲ್ ತಗೊಂಡು ಜಜ್ಕೇರಿ ಸ್ನೇಹಿತರೆ. ಕಲ್ ತಗೊಂಡು ಜಜ್ಕ್ಯಂದು ಕುರಿ ಮೂಗ್ನ್ಯಾಗ ಹಿಂಡ್ಬೇಕು ಸ್ನೇಹಿತರೆ. ಕುರಿ ಮೂಗ್ನ್ಯಾಗ ಹಿಂಡ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಈ ಥರ ಜಜ್ಜಿಬೇಕು ಅದನ್ನ. ಜಜ್ಜಿ ಕುರಿ ಮೂಗ್ನ್ಯಾಗ ಹಿಂಡ್ಬೇಕು ಸ್ನೇಹಿತರೆ. ತೋರಿಸ್ ನಿಮ್ಗೆ ಕುರಿ ಮೂಗಿನ ಹಿಂಡದು. ನೋಡಿ ಸ್ನೇಹಿತರೆ, ಇದೇ ಥರ ಮೂಗ್ನ್ಯಾಗ ಹಿಂಡ್ಬೇಕು ಅದನ್ನ. ಮೂಗ್ನ್ಯಾಕ ಒಟ್ಟು ರಸ ಹೋಗ್ಬೇಕ್ರಿ. ಅದು ರಸ ಹೋತಂದ್ರೆ ಆಡಲ್ಲಿ ಸೀನತ್ರಿ ಹಂಗೈತೆ. ಸೀನ್ತಿ ಅಂದ್ರೆ ಅಳವರಾಗತ್ತೆ ನೋಡ್ರಿ. ಆ ಥರ ರಸ ಹೋಗ್ಬೇಕು ಒಟ್ಟು ಮೂಗ್ನ್ಯಾಕ.
ಆಚೆಕೊಂದ್ ಸ್ವಲ್ಪ ಹಿಂಡ್ ಆಚೆ ಮುನ್ಯಾಕ.
ನೋಡ್ರಿ, ಎರಡು ಮೂನೆ ಹಿಂಡದೆ.
ಎರಡು ಮೂನೆ ಕಿಂಡಕತ್ತೀನಿ.
ನೋಡಿ ಸ್ನೇಹಿತರೆ, ಈ ಥರ ಸೀನ್ಬೇಕದ ಆಡು. ಬ್ಯಾಲ್ಕಾಯಿ ತಿಂದಾಗ ಈ ಥರ ಹಿಂಡ್ತಿಯಪ್ಪ ಅಂದ್ರೆ, ಸೀನ್ತಿ ಅಂದ್ರೆ ಅದು ಅಳವರಾಗುತ್ತೆ ಸ್ನೇಹಿತರೆ. ಗಪ್ಪತ್ತಪ್ಪ ಅಂದ್ರೆ ಆಡು ಕಲಾಸ ಆಗುತ್ತೆ ಸ್ನೇಹಿತರೆ, ಸತ್ತು ಹೋಕತ್ತೆ ಅದು. ಹಿಂಗೆ ಸೀನದು ಕೆಮ್ಮದು ಮಾಡ್ತೀಯಪ್ಪ ಅಂದ್ರೆ ಅಳವರಾಗುತ್ತೆ ರೀ. ನೋಡ್ರಿ, ಮತ್ತೊಂದು ಆಡು ಹಿಂಡಕ್ಕೆ ಕುಂತೀವಿ. ಮೂರು ಆಡು ತಿಂದ, ಮೂರು ಆಡು ಮೂರು ಕುರಿ ತಿಂದ ಸ್ನೇಹಿತರೆ. ನೋಡ್ರಿ ಹೆಂಗೆ ಸೀನತ್ತ, ಹಿಂಗೆ ಸೀನ್ಬೇಕು ಒಟ್ಟು.
ಈ ಕಡೆ ಒಳಸರಿ.
ನೋಡ್ರಿ, ನಮ್ಮ ಹುಡ್ರ ಕಲೆ ಬಿದ್ದು ಹಿಂಡಕ್ಕೆ ಕುಂತ ತಿನ್ಸ್ಯಾವ, ಮತ್ತು ಈಗ ಸಾಯ್ತೇವ ಹತ್ತಿರ ಮನ್ಯಾಗ ಅಂತಂದೇಳಿ ಹಿಂಡಕ್ಕೆ ಕುಂತ ಸ್ನೇಹಿತರೆ ಹುಡ್ರು.
ನಿಮ್ದು ಗೋರಿ ತಿನ್ಸಿದ್ರಿ.
ನೋಡ್ರಿ. ನೋಡ್ರಿ, ಈ ಥರ ಸೀನ್ಬೇಕ್ರಿ ಆಡು, ಹಂಗಾರೆ ಅಳವರಾಗ ಸ್ನೇಹಿತರೆ ಅದು. ನೋಡ್ರಿ, ಆಡು ಹೊಟ್ಟಿ ಹೊಟ್ಟಿ ಆನಮ್ನಿ ಬೈತಿ ನೋಡ್ರಿ ಆಡಿಂದ, ನೋಡ್ಬೋದು ನೀವು. ನೋಡ್ರಿ ಈಗ.
ಆಚೆ ಕಿಚೆ ಕಾಲ.
ನೋಡ್ರಿ, ಹಿಂಗತ್ತೆ ಕೆಮ್ಮಿ ಅದು ಹಿಂದಕ್ಕೆ ಬರ್ತದೆ, ಉಸಿರಾಡ್ತದೆ ಸ್ನೇಹಿತರೆ. ಹಂಗಾಗಿ ಅಳವರಾಗುತ್ತದೆ ಆಡು. ಇದೇ ಥರ ಮಾಡಿರಿ ನೀವು. ಎಲ್ಲಾರ ಬ್ಯಾಲ್ಕಾಯಿ ತಿನ್ನಲಿ, ಕತ್ತಾಳಿ ಕೊಯ್ಕೊಂಬರ್ರಿ, ಮೂನೆ ಕೆಂಡ್ರಿ ಸ್ನೇಹಿತರೆ. ಇನ್ನೂ ಎರಡು ಕುರಿ ಅದ, ತೋರಿಸ್ ನಿಮ್ಗೆ ಅದನ್ನ ಹಿಂಡದು.
ಮೂಗ ಹಿಡ್ಕ.
ನೋಡಿ ಸ್ನೇಹಿತರೆ, ಕುರಿಗೆ ಹಿಂಡಕ್ಕೆ ಕುಂತೀವಿ ನೋಡ್ರಿ. ನೋಡ್ರಿ, ಈ ಥರ ಹಿಂಡ್ರಿ. ಕುರಿರಾಗಲಿ ಆಡ್ರಾಗಲಿ ಯಾರಾಗಲಿ ಒಟ್ಟು ಹಿಂಗೆ ರಸ ಹೋಗ್ಬೇಕ್ರಿ ಮೂನ್ಯಾಕ. ಮೂನ್ಯಾಕ ರಸ ಹೋತಂದ್ರೆ ಕುರಿ ಹಳವರಾಗ್ತದೆ ಸ್ನೇಹಿತರೆ. ನೋಡ್ರಿ, ಈ ಥರ ಹಿಂಡ್ಕೇರಿ. ಕತ್ತಾಳೆದೇನು ರೊಕ್ಕ ಕೊಡ್ತಾರದಲ್ಲ, ಇಲ್ಲಿ ಅಡವೆಗೆ ಇರ್ತೈತೆ ಎಲ್ಲಾರು. ನಮ್ಮ ಕಡೆ ಕತ್ತಾಳೆ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಕತ್ತಾಳಿನ ತೋರಿಸಿದ್ದೀನಿ ನಿಮ್ಗೆ ವಿಡಿಯೋ ಮಾಡಿ. ನೋಡಿ ಸ್ನೇಹಿತರೆ, ಕತ್ತಾಳಿ ರಸ ಹಿಂಡಿದಕ್ಕೆ ಆಡು ಹೆಂಗೆ ಮಾಡ್ತೈತಿ ಇದು ಅಂದ್ರೆ ಅಳವರಾಗುತ್ತಂತ ಸ್ನೇಹಿತರೆ. ಅದು ಈ ಥರ ಒಟ್ಟು ಸೀನ್ಬೇಕು. ಸೀನ್ತಿ ಅಂದ್ರೆ ಆಡು ಅಳವರಾಗುತ್ತೆ. ಈ ಥರ ಸೀನಿದ್ರೆ ಮಾತ್ರ ಅಳವರಾಗೋದು, ಇಲ್ಲಾಂದ್ರೆ ಉಸಿರು ಆಡಲಿಲ್ಲಪ್ಪ ಅಂತಂದ್ರೆ ಆಡು ಉಳಿಯೋಕಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೂಗಿನ ರಸ ಹೆಂಗೆ ಮಾತೆ ಹಿಂಗತೆ ಮಾಡ್ಬೇಕು ಅದು. ಮೂಗಿನ ಸೀನ್ತಿಯಪ್ಪ ಅಂದ್ರೆ ಅಳವರಾಗುತ್ತೆ ಸ್ನೇಹಿತರೆ ಅದು. ಇಲ್ಲಾಂದ್ರೆ ಅಳವರಾಗಿಲ್ಲ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ಆಡಿನ ಬಗ್ಗೆ, ಕುರಿ ಬಗ್ಗೆ ಮಾಹಿತಿ ಕೊಡ್ತಿರ್ತೀವಿ ನಾವು, ಔಷಧ ಬಗ್ಗೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.